ನನ್ನ ರಾಜಕೀಯ ಜೀವನದಲ್ಲಿ ನಾನು ಎಂದಿಗೂ ಅದೃಷ್ಟದ ಹಿಂದೆ ಹೋಗಿಲ್ಲ, ಬದಲಾಗಿ ಅದೃಷ್ಟವೇ ನನ್ನನ್ನು ಹುಡುಕಿಕೊಂಡು ಬಂದಿದೆ ಎಂದು ಸಂಸದ ತುಕಾರಾಂ ಅವರು ಸಚಿವ ಸ್ಥಾನದ ಕುರಿತು ಪ್ರತಿಕ್ರಿಯಿಸಿದ್ದಾರೆ. ಕೊಟ್ಟೂರಿನಲ್ಲಿ ನಡೆದಂತಹ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ ಅವರು, ಸಚಿವ ಸಂಪುಟ ವಿಸ್ತರಣೆ ವೇಳೆ ಕ್ಲೀನ್ ಇಮೇಜ್ ಇರುವವರಿಗೆ ಅದೃಷ್ಟ ಒಲಿದು ಬರುತ್ತದೆ ಎಂದು ಪರೋಕ್ಷವಾಗಿ ತಮ್ಮ ಪತ್ನಿ ಶಾಸಕಿ ಅನ್ನಪೂರ್ಣ ಅವರಿಗೆ ಸಚಿವ ಸ್ಥಾನ ಸಿಗುವಂತಹ ಸಾಧ್ಯತೆ ಕುರಿತು ಸುಳಿವು ನೀಡಿದರು. ನಾನು ಮಂತ್ರಿಯಾಗಲು ಎಂದಿಗೂ ಪ್ರಯತ್ನಿಸಲಿಲ್ಲ ಎಂದು ಹೇಳಿದಂತಹ ತುಕಾರಾಂ, ಕ್ಲೀನ್ ಇಮೇಜ್ ಇರುವವರು ಅದೃಷ್ಟವಂತರಾಗಿರುತ್ತಾರೆ ಎಂದು ಮಾಜಿ ಸಚಿವ ನಾಗೇಂದ್ರ ಅವರಿಗೆ ಟಾಂಗ್ ನೀಡಿದರು. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿಯೇ ನನಗೆ ಸಚಿವ ಸ್ಥಾನ ಸಿಗಬೇಕಿತ್ತು, ಆದರೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವಂತೆ ಸೂಚಿಸಲಾಯಿತು. ನಾನು ಸಂಸದನಾದೆ. ನಂತರ ನನ್ನ ಪತ್ನಿಯನ್ನ ಚುನಾವಣೆಗೆ ನಿಲ್ಲಿಸಲಾಯಿತು ಮತ್ತು ಅವರು ಗೆದ್ದರು ಎಂದು ವಿವರಿಸಿದರು. ಸಂಸದ ತುಕಾರಾಂ ಅವರ ಈ ಹೇಳಿಕೆಗಳು ಮಾಜಿ ಸಚಿವ ನಾಗೇಂದ್ರ ಅವರಿಗೆ ಸಚಿವ ಸ್ಥಾನ ಕೈತಪ್ಪುವಂತಹ ಭೀತಿ ಮೂಡಿಸಿದೆ. ಕ್ಲೀನ್ ಇಮೇಜ್ ಇರುವವರಿಗೆ ಮಂತ್ರಿ ಸ್ಥಾನ ಸಿಗುತ್ತದೆ ಎಂಬ ಅವರ ಮಾತುಗಳು ರಾಜಕೀಯ ವಲಯದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಈ ಬೆಳವಣಿಗೆಯಿಂದಾಗಿ ಸಚಿವ ಸಂಪುಟ ವಿಸ್ತರಣೆಯ ಕುತೂಹಲ ಕೆರಳಿಸಿದೆ. ಯಾರಿಗೆ ಅದೃಷ್ಟ ಒಲಿಯುತ್ತದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಸಂಸದರ ಈ ಹೇಳಿಕೆಗೆ ಸಂಸದ ಅಂದ್ರೆ ಸಂಸದರ ಈ ಹೇಳಿಕೆಗೆ ಸಂಬಂಧಿಸಿದಂತೆ ಪ್ರತಿಕ್ರಿಯಿಸಿದಂತಹ ರಾಜಕೀಯ ವಿಶ್ಲೇಷಕರು, ಸಂಸದ ತುಕಾರಾಂ ಅವರ ಈ ಹೇಳಿಕೆಗಳು ರಾಜಕೀಯ ವಲಯದಲ್ಲಿ ತೀವ್ರ ಸಂಚಲನ ಮೂಡಿಸಿದೆ. ಸಚಿವ ಸ್ಥಾನದ ಆಕಾಂಕ್ಷಿಗಳಲ್ಲಿ ಇದು ಹೊಸ ಚರ್ಚೆಗೆ ನಾಂದಿ ಹಾಡಿದೆ. ಪಕ್ಷದ ವರಿಷ್ಠರು ಯಾರಿಗೆ ಮಣೆ ಹಾಕ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ ಎಂದು ಅಭಿಪ್ರಾಯಪಟ್ಟರು.
ನಾನು ಹೇಳೋದೇನಪ್ಪ ಅಂದ್ರೆ, ಎಲ್ಲಾರು ಕೂಡ ಮನೆ ಮೇಲೆ ಇದ್ದೇ ಇರ್ತತೆ, ಎಲ್ಲದು ಕೂಡ ಮಾತಾಡ್ತಾರೆ ಎಲ್ಲಾರು ಕೂಡ. ನಮ್ದು ಕಾಂಗ್ರೆಸ್ ಇಂದೆಲ್ಲ ಹೈಕಮಾಂಡ್. ಈಗ ನನಗೆ ಹೇಳಿದ್ರಪ್ಪ, ಇಲ್ಲ ತುಕಾರಾಮ್, ಈಗ ನಾನು ಕೂಡ ಸಚಿವನೇ ಆಸ್ಪಿರೆಂಟ್ ಇದ್ದೆ, ನಾನು ಕೂಡ ಅಲ್ಲ ಎಸ್ಪಿರೆಂಟ್ ಇದ್ದೆ ನಾನು ಕೂಡ.
ಎಂ ಪಿ ಆಗ
ಎರಡ್ ಸಾವಿರದ ಇಪ್ಪತ್ತ್ ಮೂರಾಗೆ ನಾನು ಮಂತ್ರಿ ಆಗ್ಬೇಕಾಗಿತ್ತು. ಮಂತ್ರಿ ಆದಾಗ ಇಲ್ಲ ತುಕಾರಾಮ್ ಸ್ವಲ್ಪ ಹೋಲ್ಡ್ ಮಾಡು, ಬೇರೆ ಹೈಕಮಾಂಡ್ ಡಿಸೈಡ್ ಮಾಡ್ಯಾರ ಅಂತ. ಆಯ್ತು ಬಿಟ್ಟು ಸರ್ ಒಳ್ಳೇದು ಅಂತಂತೇಳಿ ನಾನೇನಿಲ್ಲ, ನನಗೆ ಫಸ್ಟ್ ಯಾವುದೇ ಆಗಿರ್ಲಿ, ಇವತ್ತು ನಮಗೆ ಜನ ನಮಗೆ ಶಾಸಕ ಅಂತ ಆಯ್ಕೆ ಮಾಡ್ತಾರೆ, ಸಂಸದ ಅಂತ ಆಯ್ಕೆ ಮಾಡ್ತಾರೆ. ಯಾರು ಕೂಡ ಸಚಿವರು ಮುಖ್ಯಮಂತ್ರಿ ಅಂತ ಆಯ್ಕೆ ಮಾಡೋದಿಲ್ಲ ಎಲ್ಲರೂ ಕೂಡ, ಅರ್ಥ ಆಯ್ತಾ? ಆಮೇಲೆ ನಂಬರ್ ನೋಡ್ಕೊಂಡು ನಾವೆಲ್ಲ ಡಿಸೈಡ್ ಮಾಡ್ತೀವಿ ರಾಜಕಾರಣದಲ್ಲಿ. ನನಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಆಯ್ತು ಬಿಡ್ರಿ ಸರ್ ಅಂತೇಳಿ ನಾನು ಮತ್ತೆ ಸರ್ಕಾರ ಇತ್ತು, ಜನರ ಕೆಲಸ ಮಾಡ್ಕೊಂತ ಹೋದೆ. ಅದೇ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಂ ಪಿ ಚುನಾವಣೆ ಬಂತು, ನೋಡಿದಾಗ ಇಲ್ಲ ತುಕಾರಾಮ್ ರಿಪೋರ್ಟ್ ಇದೆ, ನೀನ್ ನಿಂದಿರ್ಬೇಕು ಅಂತಂತೆಲ್ಲ ಹೇಳಿದ್ರು. ಅದಕ್ಕೆ ನಾನು ಎಲೆಕ್ಷನ್ ನಿಂತೆ. ಅದಾದ್ಮೇಲೆ ಇಲ್ಲ ಮತ್ತೆ ನಾವು ನೋಡಿದ್ವಿ ಯಾರಾದ್ರೂ ಬೇರೆ ಏನೋ ಸೂಟ್ ಆಗ್ತತೆ ಏನೋ ಬೈ ಎಲೆಕ್ಷನ್ಗೆ ಅಂತ, ಇಲ್ಲ ನಿಮ್ ಫ್ಯಾಮಿಲಿ ಆದ್ರೆ ಅನುಕೂಲ ಆಗತ್ತೆ ನಿಂದ್ರಸು ಅಂತಂತೇಳಿ ಈ ತರ ಮತ್ತೆ ರಿಪೋರ್ಟ್ ಬಂದಾಗ ನಾವು ನಮ್ಮ ಮಿಸಸ್ನ ನಾನು ಚುನಾವಣೆಗೆ ನಿಂದಿರ್ಸಿದ್ವಿ. ಬೈ ಎಲೆಕ್ಷನ್ ಆಯ್ತು. ಆದ್ಮೇಲೆ ಇವತ್ತು ನಾವು ಜನರದ್ದು ಏನ್ ಕೊಟ್ಟಿದ್ದಾರೆ ಅದನ್ನ ನಾವು ಮಾಡ್ಕೊಂತ ಹೋಗ್ತಾ ಇದೀವಿ ನಾವೆಲ್ಲರೂ ಕೂಡ.
ಸರ್, ಈಗ ಸಚಿವ
ನಾನು ಒಂದೇ ಹೇಳ್ತೀನಿ, ಅದೃಷ್ಟದ ಹಿಂದೆ ಯಾವತ್ತೂ ಹೋಗಿಲ್ಲ ನನ್ನ ರಾಜಕೀಯ ಜೀವನದಲ್ಲಿ. ಅದೃಷ್ಟ ನನ್ನ ಹುಡ್ಕೊಂಬಂದೈತೆ ಯಾವಾಗ್ಲೂ ಕೂಡ.
ನಾನು ಯಾವತ್ತು ಕೂಡ ಎಂ ಎಲ್ ಆಗ್ತಂತ ಹೋಗಿಲ್ಲ, ಎಂ ಪಿ ಆಗ್ತಂತ ಹೋಗಿಲ್ಲ, ಮಿನಿಸ್ಟರ್ ಅಂತ ಆಗೋಗಿಲ್ಲ. ಕಾಂಗ್ರೆಸ್ನಾಗ ಯಾವಾಗ್ಲೂ ವಿಶ್ವಾಸ ಇದೆ. ಯಾರು ದುಡ್ದಾರೆ, ಯಾರು ಮಾಡಿದಾರೆ, ಯಾರು ಕ್ಲೀನ್ ಇಮೇಜ್ ಇದೆ, ಅವ್ರಿಗೆ ಖಂಡಿತವಾಗ್ಲೂ ಕೈ ಹಿಡಿತಾರೆ. ಸ್ವಲ್ಪ ತಡ ಆಗಿರ್ತತೆ, ಆದ್ರೆ ಆರ್ಸ್ಕೊಂಡ್ ಉಂಡ್ರೆ ನಾಲ್ಕು ತುತ್ತು ಜಾಸ್ತಿ ಉಣ್ಬೋದು.
ಸರ್, ಈಗ ಸರ್ ಹಿಂದೆ
ನಾನು ಹೇಳಿದ್ನಲ್ಲ ಬ್ರದರ್, ಇನ್ನೊಂದ್ಸಲ ಗಟ್ಟಿಯಾಗಿ ಹೇಳ್ತೀನಿ, ಅದೃಷ್ಟದಿಂದ ನಾನು ಹೋಗೋದೇ ಇಲ್ಲ, ಅದೃಷ್ಟ ನಮ್ಮನ್ನ ಹುಡುಕ
ಆಗ್ರಹ ಮಾಡ್ತಾ ಇದ್ರು.
ಈಗ ನೋಡಿ, ಒಂದು ನಾನು ಹೇಳೋದೇನಪ್ಪ ಅಂದ್ರೆ, ಎಲ್ಲಾರು ಕೂಡ ಮನೆ ಮೇಲೆ ಇದ್ದೇ ಇರ್ತತೆ, ಎಲ್ಲದು ಕೂಡ ಮಾತಾಡ್ತಾರೆ ಎಲ್ಲಾರು ಕೂಡ. ನಮ್ದು ಕಾಂಗ್ರೆಸ್ ಇಂದೆಲ್ಲ ಹೈಕಮಾಂಡ್. ಈಗ ನನಗೆ ಹೇಳಿದ.